ನಮಸ್ಕಾರ, ನನ್ನ ಹೆಸರು ಬಸವರಾಜ್ bjbidnoor. ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಸ್ನೇಹಿತರೆ, ಬಹಳ ದಿನಗಳ ನಂತರ ನಾನು ಇವತ್ತು ಲೈವ್ ಬಂದು ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾಯಿದ್ದೀನಿ. ಈ ಒಂದು ವಿಚಾರದಲ್ಲಿ ಅನೇಕ ಅಭಿಪ್ರಾಯಗಳು ಬರ್ಬೋದು. ಆದರೂ ಸಹಿತ ನನ್ನ ನಾಲೆಜ್ ಪ್ರಕಾರ ನಾನು ಸುಮಾರು 15 ವರ್ಷ MRW ಕೆಲಸ ಮಾಡಿ, ಸುಮಾರು ಅದಕ್ಕಿಂತ ಮುಂಚೆ ಸುಮಾರು ಹೋರಾಟ ಅಂಗವಿಕಲ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋದ್ರ ಅಂದಾಜಿನ ಒಂದು ತಿಳುವಳಿಕೆಯ ಪ್ರಕಾರ ಮತ್ತು ನನಗೆ ತಿಳಿದ ಜ್ಞಾನದ ಪ್ರಕಾರ ಒಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ ದೈಹಿಕ ಅಂಗವಿಕಲರಿಗೆ ಇಲಾಖೆ ಮತ್ತು ಅನೇಕ ಯೋಜನೆಗಳು ಇರ್ತಾವೆ. ಆದ್ರೆ ದೈಹಿಕ ಅಂಗವಿಕಲರ ಪರವಾಗಿ ಅವರ ವಿಚಾರವನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ರಾಜ್ಯದಲ್ಲಿ ಅಂದಾಜು ಲೆಕ್ಕದ ಪ್ರಕಾರ ಸರಾಸರಿ ಅಂಗವಿಕಲರು ಮತ್ತು ಇಂಧನ ಚಾಲಿತ ವಾಹನ ಇಲಾಖೆ ಮತ್ತು ವಿವಿಧ ಸ್ಥಳೀಯ ಸಂಸ್ಥೆಗಳಿಂದ ಹಂಚಿಕೆಯಾಗಿರುವ ಮತ್ತು ಬಾಕಿ ಇರುವ ಲೆಕ್ಕಾಚಾರ ಅಂಗವಿಕಲರಿಗೆ. ರಾಜ್ಯದಲ್ಲಿ ಒಟ್ಟು ಜಿಲ್ಲೆಗಳು 31, ಒಟ್ಟು ತಾಲೂಕುಗಳು 176. ಆದರೆ ಇದರಲ್ಲಿ 223 ತಾಲೂಕು ಪಂಚಾಯತಿ ಹೊಸದಾಗಿ, ಆದರೆ ನಾವು ಹಿಡಿದಿರೋದು ಹಳೆಯ 176 ಹೊಸ ಹೊರತುಪಡಿಸಿ, ಮತ್ತು ಗ್ರಾಮ ಪಂಚಾಯತಿಗಳಂದರೆ 590, 5,000, ಸಾರಿ, 5,953. ಅಂದರೆ 30 ಜಿಲ್ಲಾ ಪಂಚಾಯತಿ, 176 ತಾಲೂಕು ಪಂಚಾಯತಿ ಮತ್ತು 5,953. ಈ ಅಂದಾಜಿನ ಪ್ರಕಾರ ನಾವೀಗ ಲೆಕ್ಕಾಚಾರ ಮಾಡ್ತಾ ಹೋಗೋಣ. ಈಗ ನಾವು 31 ಜಿಲ್ಲೆಯ 176 ತಾಲೂಕು ಪಂಚಾಯತಿ, 5,953 ಗ್ರಾಮ ಪಂಚಾಯತಿ ಲೆಕ್ಕಾಚಾರದ ಪ್ರಕಾರ ನಾವು ಅಂಗವಿಕಲರ ಅಂಕಿ ಸಂಖ್ಯೆಯನ್ನು ನೋಡ್ತಾ ಹೋಗೋಣ. ಇದರಲ್ಲಿ ಒಂದೇ ಕೈ ಇರುವವರು ಮತ್ತು ಪೋಲಿಯೋ, ಅಂದ್ರೆ ಒಂದೇ ಕೈ ಇರೋ ಪೋಲಿಯೋ ಪೀಡಿತರು ಮತ್ತು ಅಪಘಾತಕ್ಕೊಳಗಾದಂಥ ಅಂಗವಿಕಲರು ಒಂದು ಲೆಕ್ಕಾಚಾರ ಪ್ರಕಾರ ಅಂದರೆ ಒಂದು ತಾಲೂಕಿನಲ್ಲಿ ಒಂದು 100 ಜನ ಹಿಡಿದ್ರೆ, ಅಂದರೆ ಅಪಘಾತ ಮತ್ತು ಪೋಲಿಯೋ ಎರಡು ಒಂದು ಕೈ ಇರ್ತದಲ್ಲ ಪೋಲಿಯೋ ಅಂಥ ಅಂಗವಿಕಲರು ಒಂದು 100 ಜನ ಲೆಕ್ಕಾಚಾರ ಹಿಡಿದ್ರೆ 176 ತಾಲೂಕುಗಳಲ್ಲಿ 17,600 ಜನ ಈ ಥರ ಅಂಗವಿಕಲರು ಇರ್ತಾರೆ. ಆಮೇಲೆ 18 ವರ್ಷದಿಂದ ಕೆಳಗಡೆ ಇರ್ತಕ್ಕಂಥ ವಿಕಲಚೇತನರು ಒಂದು ಅಂದಾಜು ಸರಾಸರಿ ಒಂದು ಪಂಚಾಯತಿಯಲ್ಲಿ 150 ಜನ ಹಿಡಿದ್ರೆ 176 ತಾಲೂಕು ಪಂಚಾಯತಿಯಲ್ಲಿ 26,400 ಜನ ಈ ಥರ ಅಂಗವಿಕಲರು ಇದ್ದಾರೆ. ಮತ್ತು 60 ವರ್ಷದಿಂದ ಮೇಲ್ಪಟ್ಟಂಥ ಇರುವಂಥ ಅಂಗವಿಕಲರು ಒಂದು ತಾಲೂಕಿನಲ್ಲಿ ಒಂದು 350 ಜನ ಹಿಡಿದ್ರೆ 176 ತಾಲೂಕು ಪಂಚಾಯತಿಯಲ್ಲಿ 61,600 ಜನ ಈ ಥರ 60 ವರ್ಷ ಮೇಲ್ಪಟ್ಟ ಅಂಗವಿಕಲರು ಇರ್ತಾರೆ.
ಇನ್ನು ವಾಹನ ಚಾಲನೆ ಪರವಾನಗಿ ಪಡೆಯದೆ ಲೈಸೆನ್ಸ್ ಇರದೇ ಇರತಕ್ಕಂಥ ಅಂಗವಿಕಲರು ಏನಂದರೆ ಒಂದು ತಾಲೂಕಿನಲ್ಲಿ 450 ಜನ ಅಂಗವಿಕಲರಿದ್ದರೆ 176 ತಾಲೂಕುಗಳಲ್ಲಿ 79,200 ಜನ ಈ ಥರ ಅಂಗವಿಕಲರಿದ್ದಾರೆ ಅಂತ ಅಂದಾಜು ಲೆಕ್ಕ. ಮತ್ತು ಅರ್ಜಿ ಹಾಕದೆ ತಪ್ಪಿಸಿಕೊಂಡಂಥ ವಿಕಲಚೇತನರು, ಕೆಲವೊಂದು ಅರ್ಜಿ ಹಾಕಿಲ್ಲ, ಕೆಲವೊಂದು ಅಂಗವಿಕಲರಿಗೆ ಅರ್ಜಿ ಹಾಕೋದು ಗೊತ್ತಾಗಲ್ಲ ಮತ್ತು ವಾಹನ ಚಾಲಿತ ಅರ್ಜಿಗಳಿಗೆ ಅವ್ರು ಹಾಕಲ್ಲ. ಅಂಥ ಅಂಗವಿಕಲರು ಅಂದಾಜು ಏನು ಹಿಡಿದು ಒಂದು ತಾಲೂಕಿನಲ್ಲಿ 50 ಜನ ಹಿಡಿದ್ರೆ 176 ತಾಲೂಕುಗಳಲ್ಲಿ 8,800 ಜನ ಅಂಥ ಒಂದು ಅಂಗವಿಕಲರು ಇರ್ತಾರೆ. ಮತ್ತು ಸ್ಥಳೀಯ ಸ್ಥಾನದಿಂದ ವಲಸೆ ಹೋಗಿರುವಂಥ ಅಂಗವಿಕಲರು, ಆ ಜಾಗದಿಂದ ಬೇರೆ ಕಡೆ ಬೇರೆ ಉಪಜೀವನಕ್ಕಾಗಿ ಬೇರೆ ಕಡೆ ಹೋದಂಥ ಅಂಗವಿಕಲರು ಒಂದು ತಾಲೂಕಿನ ಒಂದು 25 ಜನ ಹಿಡಿದ್ರೆ 176 ತಾಲೂಕು ಪಂಚಾಯತಿಯಲ್ಲಿ ತಾಲೂಕುಗಳಲ್ಲಿ 4,400 ಜನ ಈ ಥರ ಅಂಗವಿಕಲರು ಇರ್ತಾರೆ. ಈ ಎಲ್ಲ ಅಂಗವಿಕಲರು ಒಟ್ಟಾರೆ ಈ ಥರದಿಂದ ವಾಹನ ಪಡೆಯಲು ಆಗದೇ ಇರುವವರಂಥ ಅಂಗವಿಕಲರು ಅಂದಾಜು ಲೆಕ್ಕ ಪ್ರಕಾರ 1,98,000 ಜನ ಈ ಥರ ಅಂಗವಿಕಲರಿದ್ದಾರೆ. ಅಂದ್ರೆ ವಾಹನ ಇವರಿಗೆ ಪಡೆಯಲು ಆಗಿಲ್ಲ ಮತ್ತು ಆಗಲ್ಲ ಇವರಿಗೆ ಇಂಥ ಅಂಗವಿಕಲರಿಗೆ. ಅಂದರೆ ಈ ಥರ ವಯಸ್ಸಾದವರು ಮತ್ತು ವಯಸ್ಸು 18 ವರ್ಷ ಕೆಳಗಿರೋರು ಮತ್ತು ಒಂದೇ ಕೈ ಇರೋರು ಮತ್ತು ವಾಹನ ಲೈಸೆನ್ಸ್ ಇರದವರು ಮತ್ತು ವಲಸೆ ಹೋದವರು ಎಲ್ಲ ಸೇರಿ 1,98,000 ಜನ ಅಂದಾಜು ಲೆಕ್ಕಾಚಾರ ಇದು. ಅಂದಾಜು ಸರಾಸರಿ ಒಂದು ತಾಲೂಕಿನಂತೆ 176 ತಾಲೂಕಿನ ವಿಕಲಚೇತನರು ಈ ಥರ 4,40,000 ಜನ ನಾವು ಅಂದಾಜು ಲೆಕ್ಕ ಹಿಡಿದಿದ್ದೆವು. ಅಂದಾಜು ಸರಾಸರಿ ವಾಹನ ಪಡೆಯಲು ಆಗದೇ ಇರತಕ್ಕಂಥ ಅಂಗವಿಕಲರ ಜನ ಅಂದರೆ 1,98,000 ಜನರು. ಅಂದ್ರೆ ಒಟ್ಟಾರೆ ದೈಹಿಕ ವಿಕಲಚೇತನರು ಅಂದ್ರೆ ಪರವಾನಗಿ ಹೊಂದಿದ ಅಂದ್ರೆ ವಿತ್ ಲೈಸೆನ್ಸ್ ಇರುವಂಥ ಅಂಗವಿಕಲರು ಎಷ್ಟು ಮಂದಿ ಅಂದರೆ 2,42,000. ಅಂದರೆ ಇದು ಅಂದಾಜು ಲೆಕ್ಕ, ಲೈಸೆನ್ಸ್ ಅವ್ರಿಗೆ ಅದ ಆಲ್ರೆಡಿ ಅಂತ ಅಂಥವ್ರು. ವಾಹನ ಹಂಚಿಕೆಯಾಗುತ್ತಿರುವ ಅಂದಾಜು ಸರಾಸರಿ ಲೆಕ್ಕ ಅಂದರೆ ಈಗ ವಿತ್ ಲೈಸೆನ್ಸ್ ಇರ್ತಕ್ಕಂಥ ಅಂಗವಿಕಲರು ತಾಲೂಕು ರಾಜ್ಯದಲ್ಲಿ ಎಷ್ಟು ಜನ ಅಂದರೆ 2,42,000 ಜನ ಅಂತ ಅಂದಾಜು ಲೆಕ್ಕ. ಇನ್ನು ವಾಹನಗಳು ಯಾವ ಥರದ ಹಂಚಿಕೆ ಆಗ್ತಾ ಇವೆ, ಯಾವ ಇಲಾಖೆಯಿಂದ ಎಷ್ಟೆಷ್ಟು ಬರ್ತಾ ಇವೆ ಅಂದಾಜು ಲೆಕ್ಕ. ನಮ್ಮ ಈ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಒಂದು ತಾಲೂಕಿಗೆ ಅಂದಾಜು ಸರಾಸರಿ ಹಂಚಿಕೆ ಅಂದರೆ ಒಂದು 50 ಗಾಡಿ ಅಂದರೆ ಅಂದಾಜು ಎಲ್ಲ ಸೇರಿ ಹೆಚ್ಚು ಕಡಿಮೆ ದೊಡ್ಡ ತಾಲೂಕು ಸಣ್ಣ ತಾಲೂಕು ಎಲ್ಲ ಹಿಡಿದು ಅಂದಾಜು ಸರಾಸರಿ ಒಂದು 50 ಜನ ಅಂಗವಿಕಲರಿಗೆ ಒಂದು ತಾಲೂಕಿಗೆ ಗಾಡಿ ವಾಹನ ಹಂಚಿಕೆ ಆಗ್ತಾ ಇದೆ ಅಂದರೆ 176 ತಾಲೂಕುಗಳಲ್ಲಿ 8,800 ಜನರಿಗೆ ಹಂಚಿಕೆ ಆಗ್ತಾ ಇದೆ ಅಂತ ಅಂದಾಜು. ಮತ್ತು ಜಿಲ್ಲಾ ಪಂಚಾಯಿತಿಯಿಂದ 30 ಜಿಲ್ಲಾ ಪಂಚಾಯಿತಿಯಲ್ಲಿ ಅವ ಅಂದರೆ ಅದರಲ್ಲಿ ಅರ್ಧ ಜಿಲ್ಲಾ ಪಂಚಾಯಿತಿ ಅಂದರೆ 15 ಜಿಲ್ಲಾ ಪಂಚಾಯಿತಿಯಲ್ಲಿ ವಾಹನಗಳ ಹಂಚಿಕೆ ಆಗಿವೆ ಅಂತ ಅಂದರೆ ಅಂದಾಜು ಲೆಕ್ಕದ ಪ್ರಕಾರ ಅಂದರೆ ಒಂದು ಜಿಲ್ಲಾ ಪಂಚಾಯಿತಿಯಲ್ಲಿ 300 ಜನರಿಗೆ ವಾಹನ ಕೊಟ್ಟರೆ, 15 ಜಿಲ್ಲಾ ಪಂಚಾಯತಿ ಲೆಕ್ಕಾಚಾರ ಹಿಡಿದ್ರೆ 4500 ಜನರಿಗೆ. ಮತ್ತು ತಾಲೂಕು ಪಂಚಾಯತಿ ಅನುದಾನದಲ್ಲಿ ಇವು ತಾಲೂಕು ಪಂಚಾಯತಿ ಹೊಸದಾಗಿ ಹಿಡಿದ್ರೆ 223 ಅದಾವ. ಬಟ್ ನಾವು ಒಂದು ಅಂದಾಜಿನ ಪ್ರಕಾರ 176 ತಾಲೂಕು ಪಂಚಾಯತಿ ಹಿಡಿದ್ರೆ ಒಂದು ತಾಲೂಕು ಪಂಚಾಯತಿಯಲ್ಲಿ 15 ಗಾಡಿಗಳು ಹಂಚಿಕೆ ಆದರೆ 176 ತಾಲೂಕು ಪಂಚಾಯತಿಯಲ್ಲಿ 2640 ಜನರಿಗೆ ಈ ಥರ ಗಾಡಿಗೆ ಹಂಚಿಕೆ ಆಗ್ತಾಯಿದೆ. ಮತ್ತು ಗ್ರಾಮ ಪಂಚಾಯತಿ ಅನುದಾನದಲ್ಲಿ ಅಂದ್ರೆ 5953 ಗ್ರಾಮ ಪಂಚಾಯತಿಗಳು ಹಿಡಿದು ಅದರಲ್ಲಿ ಅರ್ಧ ಹಿಡಿದ್ರೆ 2976 ಗ್ರಾಮ ಪಂಚಾಯತಿಯಲ್ಲಿ ಕೇವಲ 5 ಜನ ವಿಕಲಚೇತನರಿಗೆ ವಾಹನ ಚಾಲಿತ ಇಂಧನ ಚಾಲಿತ ವಾಹನ ಹಂಚಿಕೆ ಆಗಿದೆ ಅಂತ ಲೆಕ್ಕಾಚಾರ ಹಿಡಿದ್ರೆ ಅದು 14,880 ಜನರಿಗೆ ವಾಹನ ಸಿಗ್ತಾ ಇದೆ ಅಂತ ಅಂದಾಜು. ಇನ್ನು ಪುರಸಭೆ, ಪಟ್ಟಣ ಪಂಚಾಯತಿ, ಮಹಾನಗರ ಪಾಲಿಕೆ ಇವೆಲ್ಲ ಸೇರಿ ಸುಮಾರು 224 ಎಲ್ಲ ಸೇರಿ ಇದ್ದಾವೆ ಅಂದರೆ ಅದರಲ್ಲಿ ಅರ್ಧ ಇದು ಹಿಡಿದ್ರೆ 224ರಲ್ಲಿ ಒಂದು 15 ಗಾಡಿ ಒಂದು ಪುರಸಭೆ, ಪಟ್ಟಣ ಪಂಚಾಯತಿ ಎಲ್ಲ ಸೇರಿ ಹಿಡಿದ್ರೆ ಒಂದು 3360 ಜನರಿಗೆ ವಾಹನಗಳು ಸಿಗ್ತಾ ಇವೆ ಅಂತ ಅಂದಾಜು ಲೆಕ್ಕ. ಇನ್ನು ಈ ಶಾಸಕರ ಅನುದಾನದಲ್ಲಿ ಶಾಸಕರು 224 ಶಾಸಕರಲ್ಲಿ ಅದರಲ್ಲಿ ಅರ್ಧ ಅಂದರೆ ಅಂದಾಜು ಹಿಡ್ತೀನಿ, ಎಲ್ಲರೂ ಹಂಚ್ಬೋದು, ಹಂಚದೇ ಇರ್ಬೋದು. ನಾನು ಅಂದಾಜು ಪ್ರಕಾರ ಅದರಲ್ಲಿ 224 ಶಾಸಕರಲ್ಲಿ ಅರ್ಧದಷ್ಟು ಶಾಸಕರು ಪ್ರತಿ ವರ್ಷ ಹಂಚಿದರೆ 112 ಶಾಸಕರು ಲೆಕ್ಕದಂತೆ ಒಂದು ತಾಲೂಕು ಒಂದು ಶಾಸಕರು ಅನುದಾನದಲ್ಲಿ ಒಂದು ಮತಕ್ಷೇತ್ರದಲ್ಲಿ 20 ಜನ ಅಂಗವಿಕಲರಿಗೆ ಲೆಕ್ಕಾಚಾರ ಹಿಡಿದ್ರೆ 112 ಶಾಸಕರು ಹಂಚಿದ್ದಾಗಿದ್ದರೆ 2240 ಜನರಿಗೆ ವಾಹನ ಹಂಚಿಕೆ ಆಗ್ತಾ ಇದೆ ಅಂತ ಅಂದಾಜು. ಇನ್ನು MLC ಪರಿಷತ್ ಸದಸ್ಯರು ಈ ಸಲ 75 ಪ್ಲಸ್ ಪರ್ಮನೆಂಟ್ ಇರೋರು ಮತ್ತು ಚುನಾಯಿತರು ಎಲ್ಲ ಸೇರಿ ಒಂದು ಈ ಒಂದು ಎಲ್ಲ MLCಗಳ ಲೆಕ್ಕಾಚಾರ ಹಿಡಿದ್ರೆ ಒಂದು 20 ಗಾಡಿಗಳು 160 ಮಂದಿ, 169, ಒಂದು 69, ಬರೀ 69 MLCಗಳು ಹಂಚಿಕೆ ಆಗಿದ್ರೆ ಕೇವಲ ಒಬ್ಬ MLC ಅವರು 20 ಗಾಡಿ ಹಂಚಿದ್ರೆ 69 MLC ಅವರು ಹಂಚಿದ ಲೆಕ್ಕಾಚಾರ ಅಂದರೆ ಎಲ್ಲ ಒಟ್ಟಾರೆ ಒಂದು ವರ್ಷಕ್ಕೆ ಅಂದಾಜು ಸರಾಸರಿ ಹಂಚಿಕೆ ಆಗುವ ವಾಹನಗಳ ಲೆಕ್ಕ ಎಷ್ಟಂದರೆ 36,509 ಜನ ಈ ಒಂದು ವರ್ಷಕ್ಕೆ ಪ್ರತಿ ವರ್ಷ ಈ ಎಲ್ಲ ಲೆಕ್ಕಾಚಾರ ಹಿಡಿದು ಹಂಚಿಕೆ ಆಗ್ತಾ ಇರೋದು ವಾಹನಗಳು ಎಷ್ಟಂದರೆ 36,509 ಜನರಿಗೆ. ಅಂದರೆ ಈ ಯೋಜನೆ ಬಂದು 2013-14ರಿಂದ ಪ್ರಾರಂಭ ಆಗಿದೆ ಅಂತ ಅಂದಾಜು ಹಿಡಿಯೋಣ. ಅಲ್ಲಿಂದ 10 ವರ್ಷ ಲೆಕ್ಕಾಚಾರ ಹಿಡಿದ್ರೆ ಈ ಒಂದು ಗಾಡಿಗಳು ಎಷ್ಟಾಗಿವೆ ಅಂದರೆ 3,65,090 ಗಾಡಿ.
ಈ ಥರ ಅಂದರೆ ವಾಹನ ಪಡೆಯಲು ಅರ್ಹತೆ ಇರುವ ವಿಕಲಚೇತನರ ಅಂದಾಜಿನ ಸರಾಸರಿ ಎಷ್ಟದ? 2,42,000 ಜನ ವಾಹನ ಪಡಿತಕ್ಕಂಥ ಅಂಗವಿಕಲರು, ವಿತ್ ಲೈಸೆನ್ಸ್ ಇರೋ ಅಂಗವಿಕಲರಿಗೆ. ಎಲ್ಲರಿಗೂ ಕೊಟ್ಟರು ಹೆಚ್ಚುವರಿ ಎಷ್ಟಾಗ್ತಾ, ಎಷ್ಟು ಗಾಡಿ ಹೆಚ್ಚುವರಿಯಾಗಿ ಹಂಚಿಕೆ ಆಗಿವೆ ಅಂತ ಅಂದಾಜು ಲೆಕ್ಕಾಚಾರ ಹೊರಬರ್ತಾ ಇದೆ ಅಂದರೆ 1,23,090 ಗಾಡಿ ಹಂಚಿಕೆ ಹೆಚ್ಚುವರಿಯಾಗಿ ತೋರಿಸ್ತಾ ಇದೆ. ಅಂದರೆ ನಾನು ಅಂದಾಜು ಲೆಕ್ಕಾಚಾರದ ಪ್ರಕಾರ ಮಾಡಿದ್ದೀನಿ. ಈ ಒಂದು ವಿಚಾರ ಹಂಚಿಕೊಂಡ ವಿಚಾರ ಏನಂದರೆ, ರಾಜ್ಯದಲ್ಲಿ ಈ ಎಲ್ಲ ಸ್ಥಳೀಯ ಸಂಸ್ಥೆಗಳು, ಶಾಸಕರ ಅನುದಾನ, ತಾಲೂಕು ಪಂಚಾಯತಿ, ಎಲ್ಲ ಇಲಾಖೆ ಎಲ್ಲ ಸೇರಿ ಗಾಡಿ ಹಂಚಿಕೆ ಆದರೂ ಸಹಿತ ರಾಜ್ಯದಲ್ಲಿ ವಿಕಲಚೇತನರಿಗೆ ವಾಹನಗಳ ಬೇಡಿಕೆ ಇನ್ನೂ ಹೆಚ್ಚಿದೆ. ಅನೇಕ ಅಂಗವಿಕಲರಿಗೆ ವಾಹನಗಳು ಸಿಗ್ತಾ ಇಲ್ಲ, ಇಂಧನ ಚಾಲಿತ ವಾಹನಗಳು ಸಿಗ್ತಾ ಇಲ್ಲ. ಕೆಲವೊಂದು ಅರ್ಜಿ ಹಾಕಿದ್ರು ಸಿಗ್ತಾ ಇಲ್ಲ, ಸುಮಾರು ವರ್ಷಗಳಿಂದ ಅರ್ಜಿ ಹಾಕ್ತಾನೆ ಬರ್ತಾ ಇದ್ದಾರೆ, ಅಂಥವ್ರಿಗೆ ಗಾಡಿ ಸಿಗ್ತಾ ಇಲ್ಲ. ಈ ಒಂದೆಲ್ಲ ಲೆಕ್ಕಾಚಾರದ ಪ್ರಕಾರ ಈ ಒಂದು ವಾಹನ ಹೆಚ್ಚುವರಿ ಆಗ್ತಾ ಇರೋ ಅಂದಾಜು ಹೆಚ್ಚುವರಿ ಆಗ್ತಾ ಇರೋದನ್ನು ಪರಿಶೀಲಿಸಿದರೆ ಅಂಗವಿಕಲರು ವಾಹನ ಸಿಗದೇ ಇರತಕ್ಕಂಥ ಅನ್ಯಾಯಕ್ಕೆ ಒಳಗಾದಂಥ ಅಂಗವಿಕಲರು ಯಾವ ಯಾವ ರೀತಿ ಅವರಿಗೆ ಅನ್ಯಾಯ ಆಗ್ತಾ ಇದೆ, ಈ ಒಂದು ಅಂಗವಿಕಲರ ಅಂಕಿ ಸಂಖ್ಯೆಗೂ ಮತ್ತು ಹಂಚಿಕೆಯಾದಂಥ ವಾಹನಗಳ ಸಂಖ್ಯೆಗೂ ಹೊಂದಾಣಿಕೆ ಆಗದೇ ಇರೋದ್ರಿಂದ ಇಲ್ಲಿ ನಾವು ಮುಖ್ಯವಾದ ಅಂಶವನ್ನು ಗಮನಿಸ್ತಕ್ಕಂಥ ವಿಚಾರ ಏನಂದರೆ, ಈಗಾಗಲೇ 10 ವರ್ಷದಿಂದ ಗಾಡಿಗಳು ಪೆಟ್ರೋಲ್ ಗಾಡಿಗಳು ಹಂಚಿಕೆ ಆಗ್ತಾ ಇರೋದು ಇದ್ರೂ ಸಹಿತ ಸರಿಯಾದ ರೀತಿಯಲ್ಲಿ ಪರಿಪೂರ್ಣ ವಿಕಲಚೇತನರಿಗೆ ವಾಹನಗಳು ಸಿಗದೇ ಇರುವುದು ನಾವು ಗಮನಿಸಬೇಕಾದಂಥ ಬಹುಮುಖ್ಯವಾದ ಅಂಶವಾಗಿದೆ. ಹೀಗಾಗಿ ಈ ಒಂದು ವಿಚಾರ ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಈ ಲೆಕ್ಕಾಚಾರ ಸರಿ ಇರ್ಬೋದು, ತಪ್ಪಿರ್ಬೋದು, ಅದನ್ನು ನನ್ನ ಅನುಭವದ ಪ್ರಕಾರ, ನನ್ನ ಲೆಕ್ಕಾಚಾರ ಪ್ರಕಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಅಂದರೆ ಒಟ್ಟಾರೆ ಅಂಗವಿಕಲರು ಇಲ್ಲಿ ತನ ಎಷ್ಟು ಎಲ್ಲ ಸ್ಥಳೀಯ ಸಂಸ್ಥೆಗಳಿಂದ ಹಂಚಿಕೆ ಆಗಿರೋದು ಅಂತಂದರೆ 3,65,090 ಗಾಡಿಗಳು ಹಂಚಿಕೆ ಆಗಿವೆ ಅಂದಾಜು ಪ್ರಕಾರ. ಆದ್ರೆ ವಿತ್ ಲೈಸೆನ್ಸ್ಗೆ ಸಾಥ್ ಬೇಡಿಕೆ ಇರ್ತಕ್ಕಂಥ ಅಂಗವಿಕಲರು ಎಷ್ಟು ಜನ ಅಂದರೆ 2,42,000. ಅಂದರೆ ಎಲ್ಲರಿಗೂ ಕೊಟ್ಟರು ಸಹಿತ 1,23,090 ಗಾಡಿಗಳು ಹೆಚ್ಚುವರಿಯಾಗಿ ಈ ಒಂದು ಲೆಕ್ಕಾಚಾರದ ಪ್ರಕಾರ ಬರ್ತಾಯಿದೆ. ಅದಕ್ಕೆ ಇದು ನಾವು ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದು ತಾವು ಎಷ್ಟು ಮಟ್ಟಿಗೆ ಒಪ್ಕೋಬೋದು ಬಿಡ್ಬೋದು, ಈ ಒಂದು ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಅದಕ್ಕೆ ಈ ಒಂದು ಅಂಗವಿಕಲರಿಗೆ ಸರಿಯಾದ ಫಲಾನುಭವಿಗಳಿಗೆ ಇಂಧನ ಚಾಲಿತ ವಾಹನಗಳ ಹಂಚಿಕೆ ಆಗುವಲ್ಲಿ ಆಗ್ತಕ್ಕಂಥ ಈ ಒಂದು ವ್ಯತ್ಯಾಸನ, ಅಂಕಿ ಸಂಖ್ಯೆ ವ್ಯತ್ಯಾಸನ ತಾವೆಲ್ಲ ಗಮನಿಸಬೇಕು. ಮತ್ತು ಇದನ್ನು ಎಲ್ಲರೂ ವಿಚಾರ ಮಾಡಿ, ಚರ್ಚೆ ಮಾಡಿ, ಎಲ್ಲಿ ಈ ಒಂದು ಅಂಗವಿಕಲರಿಗೆ ಇಂಧನ ಚಾಲಿತ ವಾಹನ ಸಿಗ್ತಾ ಇಲ್ಲ ಅನ್ನೋ ಒಂದು ಅಂಶವನ್ನು ತಾವೆಲ್ಲರೂ ಪರಿಗಣಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.